ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಬರೀ ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ ಇದ್ರೆ ಐದೂವರೆ ಆಗೈತೆ ನೋಡ್ರಿ. ನಾನು ಎದ್ದು ಮುಖ ತಕ್ಕೊಂಡು ಫಸ್ಟಿಗೆ ಸ್ವಲ್ಪ ಒಂದಿಷ್ಟು ಯೋಗ ಮಾಡಿಬಿಟ್ಟನೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ರೀ. ಹೆಣ್ಮಕ್ಳು ಯಾವಾಗಲೂ ಬೆಳಗ್ಗೆ ಎದ್ದು ಬರೇ ಮನೆ ಕೆಲಸದ ಬಗ್ಗೆನೇ ಜಾಸ್ತಿ ಗಮನ ಇರ್ತೈತಿ. ನಾವು ಯೋಗ ಆಗಲಿ ವಾಕಿಂಗ್ ಆಗಲಿ ಏನೂ ಮಾಡೋಕೆ ಹೋಗಂಗಿಲ್ಲ ರೀ. ಆ ರೀತಿ ಮಾಡಿಬಿಟ್ರೆ ಬೆಳಗ್ಗೆ ಕೆಲಸ ಟೆನ್ಷನ್ ಒಳಗೆ ಸಿಟ್ಟು ಜಾಸ್ತಿ ಬರುತ್ತೆ. ಅದನ್ನೇ ಸಿಟ್ಟು ಇದು ಮಕ್ಕಳ ಮೇಲೆ ಆಗಲಿ ಮತ್ತು ಮನೆಯವ್ರ ಮೇಲೆ ಆಗಲಿ ಹಾಕೋದಾಗ್ಬಿಡ್ತೈತಿ. ಹಾಗಾಗಿ ಆ ರೀತಿ ಮಾಡೋಕ್ಕಿಂತ ಬೆಳಗ್ಗೆ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಜಲ್ದಿ ಎದ್ಬಿಟ್ಟು ಪ್ರಾಣಾಯಾಮ ಮತ್ತು ಕಪಾಲಭಾತಿ ಅಲೋಮ ವಿಲೋಮ ಮಾಡಿಬಿಟ್ರೆ ಸಿಟ್ಟನ್ನು ಕಡಿಮೆ ಆಗುತ್ತೆ ರೀ ಮತ್ತು ನಮ್ಮ ಹೆಲ್ತ್ನೂ ಚಲೋ ಇರ್ತೈತೆ ನೋಡ್ರಿ. ಅಂದರೆ ನನಗೂ ಅದೇ ರೀತಿ ಆಗ್ತಿತ್ತು. ಬೆಳಗ್ಗೆ ಎದ್ದ ಕೂಡಲೇ ಮನೆ ಕೆಲಸ ಸ್ಟಾರ್ಟ್ ಮಾಡಿದ ಕೂಡಲೇ ಯಾರಾದರೂ ಸ್ವಲ್ಪ ಏನಾದರೂ ಅಂದ ಕೂಡಲೇ ಫುಲ್ಲ ಸಿಟ್ಟು ಬಂದುಬಿಟ್ಟು ಏನು ಮಾಡೋದು ಅಂತ ಆ ರೀತಿ ಎಲ್ಲ ತಲೆ ತಿರುಗ್ತಾ ಇತ್ತು. ಅದನ್ನ ಟೆನ್ಷನ್ ಮಾಡಿಕೊಂಡು ತಲೆನೋವು ಬರ್ತಿತ್ತು ರೀ. ಹಾಗಾಗಿ ಜಾಸ್ತಿ ತಲೆನೋವು ಬರೋದಾಗಲಿ ಮತ್ತು ಸಿಟ್ಟು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಂಗಿಲ್ಲಲ್ಲ. ಆವಾಗ ಈ ರೀತಿ ಬೆಳಗ್ಗೆ ಎದ್ದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಯೋಗ ಮಾಡಿಬಿಟ್ರೆ ಆಯಿತು, ಫುಲ್ ಮೈಂಡ್ ರಿಲ್ಯಾಕ್ಸ್ ಅನ್ಸುತ್ತೆ ನೋಡಿರಿ. ಯಾರಿಗೆಲ್ಲ ಸ್ವಲ್ಪ ಈ ರೀತಿ ಪ್ರಾಬ್ಲಮ್ ಅನ್ನಿಸ್ತಾ ಇದ್ದರೆ ನೀವು ಟ್ರೈ ಮಾಡಿರಿ. ಬೆಳಗ್ಗೆ ಎದ್ದು ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಸಾಕಾಗುತ್ತೆ. ಒಂದು ಐದು ನಿಮಿಷ ಕಪಾಲಭಾತಿ, ಒಂದೆರಡು ನಿಮಿಷ ಅಲೋಮ ವಿಲೋಮ, ಒಂದು ಮೂರಿಂದ ನಾಲ್ಕು ನಿಮಿಷ ಪ್ರಾಣಾಯಾಮ ಮಾಡಿಬಿಟ್ರೆ ಆಯಿತು, ಮೈಂಡ್ ಫ್ರೆಶ್ ಅನಿಸುತ್ತೆ ಮತ್ತು ಸಿಟ್ಟು ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ ರೀ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ಕೂಡಲೇ ಕೆಲಸ ಜಾಸ್ತಿ ಆದ ಕೂಡಲೇ ಸಿಟ್ಟು ಬರ್ತಾ ಇರ್ತೈತಿ. ಅವಾಗ ಇದನ್ನ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ ರೀ ನನಗೆ. ನನಗೆ ಆ ರೀತಿ ಅನುಭವ ಆಗೈತಿ. ನಾನು ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ ರೀ. ಜಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಮಾಡ್ತೀನಿ ಸೂರ್ಯ ನಮಸ್ಕಾರ ಮತ್ತು ಈ ರೀತಿ ಒಂದು ಸ್ವಲ್ಪ ಯೋಗ ಮಾಡಿಬಿಟ್ಟೆ ಅಂದ್ರೆ ಫ್ರೆಶ್ ಅನಿಸುತ್ತೆ. ಒಂದೊಂದು ದಿವಸ ಅದನ್ನೂ ಮಾಡೋಕೆ ಆಗಂಗಿಲ್ಲ ರೀ. ಅಂದ್ರೆ ಮನೆ ಕೆಲಸ ಸ್ವಲ್ಪ ಎಕ್ಸ್ಟ್ರಾ ಇದ್ದಾಗ ಮಾಡೋಕೆ ಹೋಗಂಗಿಲ್ಲ. ಆದ್ರೆ ವಾರದಾಗ ಒಂದು ನಾಲ್ಕರಿಂದ ಐದು ಸಲಾರು ಐದು ದಿವಸ ಆದ್ರೂ ಮಾಡ್ತೀನಿ ರೀ. ಈಗಿದ್ರೆ ಅದು ಯೋಗ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡೋ ಕೆಲಸ ಸ್ಟಾರ್ಟ್ ನೋಡಿರಿ. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನಾಷ್ಟಕ್ಕೆ ರೆಡಿ ಆಗಿಬಿಡಬೇಕು. ಅಂದ್ರೆ ಪಲ್ಯ ಆಗಲಿ ಚಪಾತಿ ಮತ್ತು ಏನಾದರೂ ಒಟ್ಟಿನಲ್ಲಿ ನಾಷ್ಟಕ್ಕೆ ರೆಡಿ ಮಾಡಿಬಿಟ್ರೆ ಬೆಳಗ್ಗೆದ ಕೆಲಸ ಕಂಪ್ಲೀಟ್ ಆಗುತ್ತೆ ರೀ. ಎಲ್ಲ ಕೆಲಸ ನೀವಂತ ಮಾಡೋಕೆ ಬರುತ್ತೆ. ಆದ್ರೆ ಬೆಳಗ್ಗೆ ನಾಷ್ಟ ರೆಡಿ ಆಗೋ ಮಟ್ಟ ಸ್ವಲ್ಪ ಗಡಿಬಿಡಿ ಇರುತ್ತೆ ನೋಡಿರಿ.
ಈಗಿದ್ರೆ ನಾನು ಗೋಧಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ಚಪಾತಿ ಮಾಡ್ಬೇಕಂತೇಳಿ, ಮತ್ತು ಬದ್ನಿಕಾಯಿ ಅಡ್ಗಾಯಿ ಮಾಡ್ಬೇಕಂತೇಳಿ ಅದನ್ನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇವು ಬದ್ನಿಕಾಯಿಗಂತೂ ಸಿಕ್ಕಾಪಟ್ಟೆ ಮುಳ್ಳಿದ್ದು, ಹಾಗಾಗಿ ಸ್ವಲ್ಪ ಕಟ್ ಮಾಡೋಕೆ ಒಂದು ಮೂರಿಂದ ನಾಲ್ಕು ನಿಮಿಷ ಟೈಮ್ ತೊಗೊಂತು. ಕಟ್ ಮಾಡಿ ಎತ್ತಿ ಇಟ್ಟಿದ್ದೀನಿ ರೀ. ಅಂದ್ರೆ ನೀರೊಳಗೆ ಉಪ್ಪು ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷ ನೆನೆಸಿಡ್ಬೇಕ್ರಿ. ಅಷ್ಟೋ ತನಕ ನಾವು ಈ ಕಡೆ ಅದಕ್ಕೆ ಸ್ಟಫಿಂಗನ್ನು ರೆಡಿ ಮಾಡ್ಕೊತೀನಿ. ಅಂದ್ರೆ ಸಿಂಪಲ್ಲಾಗಿರೋ ಇದು, ಬೇರೆ ರೀತಿಯೂ ಮಾಡ್ತೀನಿ ನಾನು. ಅಂದ್ರೆ ಅರ್ಜೆಂಟ್ ಇದ್ದಾಗ ಹತ್ತು ನಿಮಿಷ ಒಳಗಡೆ ಇದು ರೆಡಿ ಆಗಿಬಿಡ್ತೈತಿ. ಈ ರೀತಿ ಬದ್ನಿಕಾಯಿ ಅಡ್ಗಾಯಿ ಅಂತೀವಿ ನಾವು, ಒಬ್ಬೊಬ್ಬರು ಎಣ್ಗಾಯಿನೂ ಅಂತಾರೆ. ಆದರೆ ಇದಕ್ಕೆ ನಾನು ಒಂದೊಂದು ಸಲ ಅದು ಶೇಂಗಾ, ಎಳ್ಳು ಮತ್ತು ಕೊಬ್ಬರಿ, ಖಾರ ಎಲ್ಲ ಹುರಿದ್ಬಿಟ್ಟು ಹಾಕಿಬಿಟ್ಟು ಮಾಡ್ತೀನಿ. ಅರ್ಜೆಂಟ್ ಇದ್ದಾಗ ಈ ರೀತಿ ನಾನು ಸಿಂಪಲ್ಲಾಗೆ ಮಾಡ್ತೀನಿ ನೋಡಿರಿ. ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಸ್ವೀಟ್ ಚಟ್ನಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ನಾನು ಬೆಲ್ಲ ಕಮ್ಮಿ ಹಾಕಿದ್ದೀನಿ, ಎಲ್ಲ ಅಡುಗೆಗೂ ಯೂಸ್ ಮಾಡೋಕೆ ಬರುತ್ತಂತೇಳಿ ಅದನ್ನ ಒಂದು ಎರಡರಿಂದ ಮೂರು ಚಮಚ ಹಾಕಿ ಚಲೋತ್ನಾಗೆ ಅದು ಶೇಂಗಾ ಪುಡಿ ಎಲ್ಲ ಹಾಕಿ ಕಲಿಸ್ಬಿಟ್ಟು ಅದ್ರೊಳಗೆ ಫಿಲ್ ಮಾಡಿ ಈಗ ಒಗ್ಗರಣೆ ರೆಡಿ ಮಾಡಿಬಿಟ್ರೆ ಐತ್ರಿ. ನೀವು ಹಿಟ್ಟು ನೆನೆತಿಗೆ ಹತ್ತು ನಿಮಿಷ ಒಳಗಡೆ ಇದು ಪಲ್ಯನೂ ರೆಡಿ ಆಗಿಬಿಡ್ತೈತಿ. ಹಾಗಾಗಿ ಹತ್ತು ಹದಿನೈದು ನಿಮಿಷ ಒಳಗಡೆ ನಾಷ್ಟಕ್ಕೂ ರೆಡಿ ಮಾಡಿಬಿಡ್ಬೋದು. ಈಗಿದ್ರೆ ಅದು ಫಿಲ್ ಮಾಡಿಟ್ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಚಲೋತ್ನಾಗ ಹುರ್ಕೊಂಬಿಟ್ಟು ಈ ಸ್ಟಫಿಂಗ್ ಮಾಡಿ ಇಟ್ಟಿದ್ದೀವಲ್ರಿ ಬದ್ನಿಕಾಯಿ ಒಳಗೆ ಶೇಂಗಾ ಪುಡಿ ಎಲ್ಲ ಅದನ್ನ ಹಾಕಿಬಿಟ್ಟು ಒಂದು ನಿಮಿಷ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಅದು ಶೇಂಗಾ ಪುಡಿನೂ ಉಳಿದಿತ್ತ ಅದನ್ನೊಳಗೆ ನೀರು ಹಾಕಿಬಿಟ್ಟು ಇದು ಬದ್ನಿಕಾಯಿಗೆ ಹಾಕಿಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಬಿಟ್ರೆ ಆಯಿತು, ಬದ್ನಿಕಾಯಿ ಅಡ್ಗಾಯಿ ರೆಡಿ ಆಗುತ್ತೆ ನೋಡಿರಿ. ಜಾಸ್ತಿ ಬೆನ್ಸಕ್ಕೆ ಹೋಗ್ಬಾರ್ದು ಯಾವಾಗಲೂ ಬದ್ನಿಕಾಯಿ ನಾವು ಎಣ್ಗಾಯಿ ಮಾಡ್ಕೊತೀವಲ್ರಿ, ಫುಲ್ ಮೆತ್ತಗಾಗ್ಬಿಟ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಏಯ್ಟಿ ಪರ್ಸೆಂಟೇಜ್ ಅಷ್ಟೇ ಬೆನ್ಸ್ಕೊಂಬಿಟ್ರೆ ಅದು ತಿನ್ನಂದಾಗ ರುಚಿ ಅನ್ಸುತ್ತೆ ರೀ. ಈಗಿದ್ರೆ ಮನು ಅಂಗಡಿಗೆ ಕಳಿಸಿದ್ದೆ ರೀ, ಅಂದ್ರೆ ಅದು ಸ್ವಲ್ಪ ಹಾಲು ಮತ್ತು ಸಾಲ್ಟ್ ಬೇಕಾಗಿತ್ತು. ಹಾಗಾಗಿ ಯಾವಾಗಲೂ ಮನೆಯೊಳಗೆ ಸಾಲ್ಟ್ ಖಾಲಿ ಆಗಬಾರ್ದು ಅಂತಾರೆ, ಹಾಗಾಗಿ ಸ್ವಲ್ಪ ಇತ್ತ ಹಂಗೆ ತೊಗೊಂಬರಪ್ಪ ಅಂತ ಅಂದಿದ್ದೆ, ಹಾಲು ಬೇಕಾಗಿದ್ದು ಅಂತೇಳಿ. ಹಾಗಾದ್ರೆ ನನ್ನ ಮಗಳಿಗೆ ಬದ್ನಿಕಾಯ್ದು ತಿನ್ನಂಗಿಲ್ಲ, ಬರೀ ಗ್ರೇವಿ ಅಷ್ಟೇ ತಿಂತಾಳು. ತನು ಊಟ ಮಾಡಿದ ಕೂಡಲೇ ಬದ್ನಿಕಾಯಿ ಒಳಗೆ ಗ್ರೇವಿನೇ ಇರೋಂಗಿಲ್ಲ. ಅಂದ್ರೆ ಆಕೆಗೆ ಜಾಸ್ತಿ ಬದ್ನಿಕಾಯಿ ಅಂದರೆ ಇಷ್ಟ ಆಗಂಗಿಲ್ಲ ರೀ, ಬರೀ ಗ್ರೇವಿ ಅಷ್ಟೇ ಇಷ್ಟ ಆಗುತ್ತೆ. ಹಾಗಾಗಿ ಹೀರಿಕಾಯ್ದಾಗಲಿ ಮತ್ತು ನಾವು ನುಗ್ಗಿಕಾಯಿ ಗ್ರೇವಿ ಮಾಡಿಬಿಟ್ರು ಬದ್ನಿಕಾಯಿ ಗ್ರೇವಿ ಮಾಡ್ರು ಈ ರೀತಿ ಅಡುಗೆ ಮಾಡಿದಾಗ ಅದ್ರೊಳಗಿನ ಸ್ವಲ್ಪ ಗ್ರೇವಿ ಥರ ಅಷ್ಟೇ ಹಚ್ಕೊಂಡು ತಿಂದ್ಬಿಡ್ತಾಳು. ಅಂದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ರೀ, ನನಗೆ ಮಾತ್ರ ಬದ್ನಿಕಾಯಿ ಅಡುಗೆನ ತಿನ್ನೋಕೆ ಇಷ್ಟ ಆಗುತ್ತೆ ನೋಡಿರಿ. ಈಗ ಫೈನಲಿ ಚಪಾತಿನೂ ಮಾಡಿ ಮುಗಿಸ್ತೇವೆ ರೀ. ಮನುನು ಬಂದ್ಬಿಟ್ಟು ಊಟ ಮಾಡಾಕಂತಾನು. ಈಗಿದ್ರೆ ನಾನು ಊಟ ಮಾಡಿಬಿಟ್ಟು ಇನ್ನಿದ್ರೆ ಅದು ಉಪ್ಪು ತರಿಸಿದ್ದೆ ಅಲ್ರಿ, ಡಬ್ಬಿಗೆ ಹಾಕಿಡೋಣ ಅಂತ. ಅದು ಸ್ವಲ್ಪ ಎಣ್ಣೆ ಕೈಯೆಲ್ಲ ಹತ್ತಿರ್ತೈತಿ ಮತ್ತು ಎಣ್ಣೆ ಸಿಡಿತೈತಲ್ರಿ, ಹಾಗಾಗಿ ಒಂದು ಅರ್ಬಿಲಿ ಒರೆಸ್ಬಿಟ್ಟು ಉಪ್ಪು ಹಾಕಿ ಇಟ್ರಾಯ್ತಂತ ಇಡಾಕಂತೀನಿ ನೋಡಿರಿ. ಯಾವಾಗಲೂ ಮನೆಯೊಳಗೆ ಉಪ್ಪು ಖಾಲಿ ಆಗೋಕ್ಕಿಂತ ಮುಂಚೆನೇ ತರಿಸ್ಬಿಟ್ಟು ಇಟ್ ಇಡ್ಬೇಕಂತಾರೋ, ಅಂದ್ರೆ ಡಬ್ಬಿ ಖಾಲಿ ಆಗಕ್ಕೆ ಬಿಡಬಾರ್ದು ಅಂತಾರು. ಮತ್ತು ಉಪ್ಪಿನ ಡಬ್ಬಿನೂ ಶುಕ್ರವಾರ ಮಂಗಳವಾರ ತೊಳಿಬಾರ್ದು ಅಂತಾರು. ನಾನು ಕೇಳಿದಷ್ಟೇ ರೀ, ಅದ್ರ ಬಗ್ಗೆ ನನಗೂ ಜಾಸ್ತಿ ಗೊತ್ತಿಲ್ಲ, ಮತ್ತು ನೀವು ಅದಕ್ಕೂ ಕ್ವಶನ್ ಮಾಡ್ತೀರಂತೇಳಿ ಹೇಳಿದಷ್ಟೆ.
ಅಂದರೆ ನಾನು ನೋಡಿಬಿಟ್ಟು ತಿಳ್ಕೊಂಡಿದ್ದಷ್ಟೆ. ಅಂದರೆ ನಾವು ಸ್ವಲ್ಪ ರೂಲ್ಸ್ ಫಾಲೋ ಮಾಡ್ಬೇಕಂತ ಅನ್ನಿಸ್ದಾಗ ಫಾಲೋ ಮಾಡ್ಬೇಕು, ಇಷ್ಟ ಇಲ್ಲಾಂದರೆ ಬಿಟ್ಬಿಡ್ಬೇಕು ಅಷ್ಟೇ ರೀ. ನನಗೆ ಇಷ್ಟ ಆಗಿತ್ತು, ಹಾಗಾಗಿ ನಾನು ಇದೇ ರೀತಿ ಫಾಲೋ ಮಾಡ್ತೀನಿ ನೋಡಿರಿ. ಉಪ್ಪು ಮತ್ತು ಅರಿಶಿನ ಮನೆಯೊಳಗೆ ಖಾಲಿ ಆಗಬಾರ್ದು ಅಂತಾರೆ. ಈಗಿದ್ರೆ ನಾನು ಒಂದು ಸ್ಪೆಷಲ್ಲಾಗಿ ಅದು ಕರ್ಬೂಜ ಐಸ್ ಕ್ರೀಮ್ ಮಾಡೋಣಂತೆ ಟ್ರೈ ಮಾಡಕ್ಕಂತೀನಿ ನೋಡಿರಿ. ನಾನು ಫಸ್ಟ್ ಟೈಮ್ ಮಾಡಕತ್ತಿದ್ದು, ಯಾವ ರೀತಿ ಬರುತ್ತಂತೇಳಿ ನೋಡೋಣ ಬರ್ರಿ. ಫಸ್ಟಿಗಿದ್ರೆ ಒಂದು ಅರ್ಧ ಲೀಟ್ರ್ ಹಾಲನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಸ್ವಲ್ಪ ಮೊಸರು ಮಾಡ್ಕೊಂಡ್ರಾಯಿತು, ಮತ್ತು ಸ್ವಲ್ಪ ಅದು ಐಸ್ ಕ್ರೀಮ್ಗೂ ಯೂಸ್ ಆಗುತ್ತಂತೇಳಿ. ಈ ಕಡೆ ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲವರ್ ಹಾಕಿ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ಹಾಲು ಕುದೀತಾವಲ್ರಿ, ಅವಾಗ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಅದು ನಮ್ಗೆ ಸ್ವಲ್ಪ ಹಾಲು ಗಟ್ಟಿ ಇರಬೇಕಲ್ಲ, ಹಾಗಾಗಿ ಕಾರ್ನ್ಫ್ಲವರ್ ಹಾಕಿ ಗಟ್ಟಿ ಮಾಡ್ಕೊಳಕತ್ತಿದ್ದು. ಇದ್ರ ಬದಲಿ ನೀವು ಹಾಲಿನ ಕೆನೆ ಇದ್ಬಿಟ್ರೆ ಅದನ್ನ ಹಾಕಿ ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಅಂದರೆ ಈ ಪ್ಯಾಕೆಟ್ ಹಾಲಿಗಂತೂ ಕೆನೆ ಬರಂಗಿಲ್ಲಲ್ಲ, ಹಾಗಾಗಿ ನಾನು ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿದ್ದು. ಹಾಕಿ ಸ್ವಲ್ಪ ಕಲ್ ಸಕ್ಕರೆನ ಕೊಟ್ಬಿಟ್ಟು ಹಾಕಿದ್ದೀನಿ ನೋಡಿರಿ. ಯಾವುದಾದ್ರೂ ಸಕ್ಕರೆ ಹಾಕ್ಬೋದು. ಸ್ವಲ್ಪ ಅದನ್ನ ಸಕ್ಕರೆ ಹಾಕಿ ಒಂದು ನಿಮಿಷ ಬೆನ್ಸ್ಕೊಂಬಿಟ್ರೆ ಆಯಿತು. ಅದು ಸಕ್ಕರೆನೂ ಕರಗುತ್ತೆ ಮತ್ತು ಇದನ್ನು ಚಲೋ ಹೊತ್ನಾಗ ಕಾರ್ನ್ಫ್ಲೋರು ಬೆನಿತೈತೆ ನೋಡಿರಿ. ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಕೈ ಬಿಡಾಕೆ ಹೋಗ್ಬಾರ್ದು. ಕೈ ಬಿಟ್ಟರೆ ಅದು ಕೆಳಗಡೆ ಏನಂತಾರೆ ಹೊತ್ತೈತೆ ಅಂತೀವಿ ನಾವು, ಅಂದ್ರೆ ಅಂದ್ರೆ ಅಂಟ್ರಸ್ತೈತಿ ಅಂತಾರೆ ಒಬ್ಬರು, ಹೊತ್ತೈತೆ ಅಂತಾರೆ. ಹಾಗಾಗಿ ಕೈ ಬಿಡಾಕೆ ಹೋಗ್ಬಾರ್ದು. ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಒಂದು ನಾಲ್ಕೈದು ನಿಮಿಷ ಇಟ್ಟರೆ ಐತ್ರಿ, ಅದು ಪೂರ್ತಿಯಾಗಿ ತಣ್ಣಗಾಗುತ್ತೆ. ಈಗ ಒಂದು ಕರ್ಬೂಜ ತೊಗೊಂಡು ಅದ್ರ ಮ್ಯಾಲಿನ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಒಳಗಿನ ಪಲ್ಪೆಲ್ಲ ತಗೊಂಡು ಮಿಕ್ಸರ್ಗೆ ಹಾಕಬೇಕಾಗುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಮಾಡಾಕತ್ತಿದ್ದು. ಕರ್ಬೂಜ ಸ್ವಲ್ಪ ಸ್ವೀಟಾಗಿರಬೇಕು ಮತ್ತು ಈ ರೀತಿ ಕಲರ್ ಇರ್ಬೇಕು ನೋಡಿರಿ. ಆರೆಂಜ್ ಕಲರ್ ಇತ್ತಂದ್ರೆ ಅದು ರುಚಿ ಜಾಸ್ತಿ ಇರುತ್ತೆ. ನಾನು ಮೊನ್ನೆ ಒಂದು ಎರಡು ಸಲ ತಂದಾಗ ಅದು ಕಲರು ಚಲೋ ಇದ್ದಿತ್ತಿಲ್ಲ, ರುಚಿನೂ ಇದ್ದಿತ್ತಿಲ್ಲ ರೀ. ಹಾಗಾಗಿ ಬರೀ ಜ್ಯೂಸ್ ಮಾಡ್ಕೊತ ಕುಡಿದ್ವಿ, ಹಂಗೆ ತಿನ್ನೋಕ್ಕಂತೂ ಮನ್ಸು ಬರೋಂಗಿಲ್ಲ. ಅಂದ್ರೆ ಸಪ್ಪು ಸಪ್ಪಗಿರ್ತಾವೆ ರೀ. ಈ ರೀತಿ ಕಲರ್ ಇದ್ದಾಗ ಅದು ರುಚಿ ಜಾಸ್ತಿ ಇರುತ್ತೆ. ಯಾವಾಗಲೂ ನಾವು ಕರ್ಬೂಜ ತರಬೇಕಾದ್ರೆ ಸ್ವಲ್ಪ ಚೆಕ್ ಮಾಡಿಬಿಟ್ಟನೆ ತರಬೇಕು. ಅಂದ್ರೆ ವಜ್ಜಿರೋದು ತರಬೇಕು ರೀ. ಭಾಳ ಲೈಟ್ ವೇಟ್ ಆಗಿತ್ತಂದ್ರೆ ಅದು ಸ್ವೀಟ ಕಮ್ಮಿ ಆಗಿರ್ತೈತಿ, ಅಂದ್ರೆ ನೀರು ಕಮ್ಮಿ ಬಿದ್ದುಬಿಟ್ಟು ಹಂಗೆ ಆಗಿರ್ತೈತಿ. ಈಗಿದ್ರೆ ಕರ್ಬೂಜದ್ದು ಒಳಗಿನ ಪಲ್ಪೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಏಲಕ್ಕಿ ಮತ್ತು ಹಾಲು ಕಾರ್ನ್ಫ್ಲವರ್ ಹಾಕಿ ಕುದಿಸ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಿಬಿಟ್ಟು ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಗೋಡಂಬಿ ಬಾದಾಮಿ ಹಾಕಿದ್ದೆ. ಆ್ಯಕ್ಚುಲಿ ಅದು ಸಣ್ಣ ಆಗಿತ್ತಿಲ್ಲ ರೀ, ನೆನೆಸ್ಬಿಟ್ಟು ಹಾಕಬೇಕಿತ್ತು. ನನಗೆ ನೆನ್ಸಾಕು ನೆನಪಿದ್ದಿತ್ತಿಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದು ಸಣ್ಣ ಆಗುತ್ತಂತ ಅಂದ್ಕೊಂಡಿದ್ದೆ. ಆದ್ರೆ ಅದು ಸಣ್ಣ ಆಗಿಲ್ಲ ರೀ. ಗೋಡಂಬಿ ಸಣ್ಣ ಆಗಿದ್ದು, ಬಾದಾಮಿ ಬಿರುಸಿರುತ್ತಲ್ಲ, ಹಾಗಾಗಿ ಅದು ಸಣ್ಣ ಆಗೇ ಇತ್ತಿಲ್ಲ. ಈಗ ನಾನು ಅದು ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಂಡಿದ್ದು ನೋಡಿರಿ. ಅಂದರೆ ಎಲ್ಲದು ಚಲೋತ್ನಾಗೆ ಬೀಟ್ ಆಗುತ್ತೆ. ಹಾಗಾದ್ರೆ ಗೋಡಂಬಿ ಎಲ್ಲ ಅಂದ್ರೆ ಸಾರಿ ಬಾದಾಮಿ ಎಲ್ಲ ಹಂಗೆ ಉಳಿದ್ಬಿಟ್ಟವು, ಒಂಚೂರು ಸಣ್ಣ ಆಗಿಲ್ಲ ರೀ.
ಈಗ ನಾವು ಅದು ಕರ್ಬೂಜ ಒಳಗಿನ ಪಲ್ಪೆಲ್ಲ ತೆಗೆದ್ಬಿಟ್ಟು ಕರ್ಬೂಜನ ಹಾಗೆ ಇಟ್ಟಿದ್ದೆಲ್ಲ, ಅಂದ್ರೆ ಅದು ಮ್ಯಾಲಿನ ಸಪ್ಪಿ ರೀ, ಅದ್ರೊಳಗನ ಹಾಕಿಬಿಟ್ಟು ಮ್ಯಾಲೆ ಮುಚ್ಚಿ ಫ್ರಿಜ್ನಾಗ ಇಡೋಣ ಅಂತೇಳಿ ನಾನು ನೋಡಿಬಿಟ್ಟು ಟ್ರೈ ಮಾಡಾಕತ್ತಿದ್ದು. ನಿಮ್ಗೆ ಈ ರೀತಿ ಅದು ಕರ್ಬೂಜ ಒಳಗೆ ಹಾಕಿಡೋಕೆ ಇಷ್ಟ ಇಲ್ಲ ಅಂದ್ರೆ ಡಬ್ಬಿಗೆ ಹಾಕಿ ಎತ್ತಿಟ್ಕೋಬೋದು. ಆ್ಯಕ್ಚುಲಿ ಈ ರೀತಿ ಕಾರ್ನ್ಫ್ಲವರ್ ಬಳಸೋಕ್ಕಿಂತ ಹಾಲಿನ ಕೆನೆ ಬಳಸ್ಬಿಟ್ರೆ ಸಾಫ್ಟಾಗಿ ಬರುತ್ತೆ ರೀ. ಆದರೆ ಕಾರ್ನ್ಫ್ಲವರ್ ಬಳಸ್ಬಿಟ್ರೆ ಸ್ವಲ್ಪ ಅದು ಗಟ್ಟಿ ಥರ ಬರುತ್ತೆ. ಯಾವಾಗಲೂ ವಿಪ್ಪಿಂಗ್ ಕ್ರೀಮ್ ಆಗಲಿ ಮತ್ತು ಹಾಲಿನ ಕೆನೆ ಇದ್ದರೆ ಬಳಸ್ರಿ ನೀವು. ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಕಾರ್ನ್ಫ್ಲವರ್ ಹಾಕಿದ್ದು. ಫ್ರಿಜ್ನಾಗ ಇಡಾಕೆ ಹೋದ್ರೆ ಫ್ರಿಜ್ ಒಳಗೆ ಅದು ಹಿಡ್ಸಲ್ಲ ಆಗಿತ್ತು ರೀ. ಅಂದ್ರೆ ಅದು ಐಸ್ ಬಾಕ್ಸ ಸಣ್ಣದೈತಿ, ಇದು ಕರ್ಬೂಜ ದೊಡ್ಡದಾಗ್ಬಿಟ್ಟಿತ್ತು. ಮತ್ತು ಮ್ಯಾಲಿನ ತೆಗೆದ್ಬಿಟ್ಟು ಹಾಗೆ ಒಂದು ಕವರ್ ಮುಚ್ಚಿ ಒತ್ತೆ ಇಟ್ಟಿದ್ದೀನಿ ರೀ. ನೋಡೋಣ ಹೆಂಗಾಗುತ್ತಂತೇಳಿ. ಆ ಕರ್ಬೂಜ ಒಳಗಿನ ಬೀಜ ಏನಿರುತ್ತಲ್ಲ ರೀ, ಒಂದು ಸಲ ನೀಟಾಗಿ ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಕೊಂಡು ಮನೆ ಹತ್ರ ಜಾಗ ಇದ್ರೆ ಮತ್ತು ಹೊಲ ಇದ್ರೆ ಅಲ್ಲಿ ಹಾಕಿಬಿಟ್ಟು ಅದು ಕರ್ಬೂಜ ಗಿಡ ಬೆಳಿಬೋದು ನೋಡಿರಿ. ಯಾವ್ದು ಸ್ವೀಟಾಗಿ ಹಣ್ಣು ಇರುತ್ತೈತಲ್ಲ ಮತ್ತು ಚಲೋ ಇರುತ್ತಲ್ಲ, ಅದ್ರ ಬೀಜನ ಎತ್ತಿಬಿಟ್ಟು ಬೀಜನ ಈ ರೀತಿ ಸ್ಟೋರ್ ಮಾಡ್ಕೋಬೋದು. ನನ್ನ ಹತ್ರ ಏನು ಜಾಗ ಇಲ್ಲ ರೀ, ಆದ್ರೆ ನಾನು ಅದನ್ನು ತೆಗೆದ್ಬಿಟ್ಟು ತೊಳೆದು ಇಟ್ಟಿದ್ದೀನಿ. ಯಾರಿಗಾದರೂ ಕೊಡಾಕರೆ ಬರುತ್ತೆ ಮತ್ತು ನೋಡೋಣ ಅಂಥೇಳಿ. ಈಗಿದ್ರೆ ಮನುಗ ಸಾಬುದಾನಿ ಚೂಡ ಬೇಕಂತ ನೋಡ್ರಿ. ಬೆಳಗ್ಗೆ ಮಾಡಿದ್ದು ಅಡ್ಗೆ ಮಧ್ಯಾಹ್ನ ತಿನ್ನಕ್ಕೆ ಒಂಚೂರು ಮನ್ಸು ಆಗಂಗಿಲ್ಲ ರೀ. ಈಗ ನಾಲ್ಕೂವರೆ ಐದು ಗಂಟೆ ಆಗಿ ಬಂದೈತಿ, ಇನ್ನೂ ತನಕ ಮಧ್ಯಾಹ್ನ ಊಟನೇ ಮಾಡಿಲ್ಲ. ಇವಾಗ ಎದ್ಬಿಟ್ಟು ಅದು ಸ್ವೀಟ್ ಚಟ್ನಿ ಮತ್ತು ಶೇಂಗಾ ಹಿಂಡಿ ಹಾಕಿಬಿಟ್ಟು ಒಂದು ಚಪಾತಿ ತಿಂತಾನಂತ. ಅದಕ್ಕೆ ಸಾಬುದಾನಿ ಚೂಡ ಮಾಡಿಕೊಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ದ. ಇನ್ನು ಬ್ಯಾಡ ಒಲ್ಲ ಅಂತಂದ್ರೆ ಸಿಟಿಗೆ ಬರ್ತಾರೆ, ಹಂಗಾಗಿ ಏನು ಕೇಳ್ತಾರದು ಮಾಡಿಕೊಡ್ಲೇಬೇಕು ನೋಡ್ರಿ ಈಗಿನ ಮಕ್ಕಳಿಗಂತೂ. ನಾನು ಸಾಬುದಾನಿ ಚೂಡ ಮಾಡಿಬಿಟ್ಟು ಕೊಟ್ಟು ಈಗ ಹೊರಗಡೆ ಬಂದು ಕುಂತಿದ್ದೀನಿ ನೋಡ್ರಿ. ಗುಬ್ಬಚ್ಚಿನೂ ಮಸ್ತಾಗಿ ಕಾ ತಿನ್ನಾಕತ್ತಿದ್ದು ಮತ್ತು ನಾಯಿನೂ ಬಂದು ಕುಂತಿದ್ದು. ಎಷ್ಟು ನಿವಾಂತಾಗೆ ಶಾಂತ ಬಂದು ಕುಂತಾವ ನೋಡ್ರಿ. ಅದನ್ನೇ ನೋಡ್ಕೊಂಡ್ ನೋಡ್ಕೊತನ ಗುಬ್ಬಿ ಗುಬ್ಬಚ್ಚಿ ಕಾ ತಿನ್ನೋದು ಕುಂತಿದ್ದೆ ರೀ. ಈಗಿದ್ರೆ ಟೈಮ ಏಳುವರೆ ಆಗೈತೆ ನೋಡ್ರಿ. ಮನು ನಾನು ಹೋಗ್ಬಿಟ್ಟು ಸ್ವಲ್ಪ ಹಾಲು ತುಪ್ಪ ಮತ್ತು ಚುಮ್ಮರಿ ತೊಗೊಂಡು ಬಂದೆ ನೋಡ್ರಿ. ಒಂದಿಲ್ದ ಒಂದು ಮನೆಯೊಳಗೆ ಏನಾದರೂ ಖಾಲಿ ಆಗೇ ಬಿಡ್ತೈತಿ. ಇವಾಗಂತೂ ಗ್ರೋಸರಿ ಅಂದ್ರೆ ಕಿರಾಣಿ ಸಾಮಾನ್ದು ರೇಟ್ ಇಷ್ಟ ಆಗೈತಲ್ರಿ, ಫಸ್ಟ್ನೇದ್ಕಿಂತ ಏನು ಹತ್ತು ಪಟ್ಟು ಜಾಸ್ತಿ ಆದಂಗೆ ಆಗೈತಿ. ಇನ್ನೂ ಜಾಸ್ತಿ ಆಕೈತೆ ಅಂತಾರು, ಆದ್ರೆ ಮಧ್ಯಮ ವರ್ಗದವ್ರ ಜೀವನ ಮಾಡೋದು ಕಷ್ಟ ಆಗ್ಬಿಡ್ತೈತಿ ನೋಡ್ರಿ. ಈಗಿದ್ರೆ ಅದು ಕಿರಾಣಿ ಸಾಮಾನು ತಂದು ಅದನ್ನು ಎತ್ತಿಟ್ಬಿಟ್ಟು ಅಡ್ಗೆನೂ ಮಾಡಿದೆ ನೋಡ್ರಿ. ಅಡ್ಗೆ ಮಾಡಿಬಿಟ್ರೆ ಎಷ್ಟು ಟೆನ್ಷನ್ ಆಗೋದಿಲ್ಲ ಹೆಣ್ಮಕ್ಳಿಗೆ. ಅಂದರೆ ಇದ್ನ್ಯಾಕ ಹಂಗ್ಯಾಕೆ ಹಿಂಗ್ಯಾಕಂತೂ ಎಲ್ಲರ ಮನೆಯೊಳಗೆ ಇದ್ದಿದ್ದನ್ನು ನಮ್ಮ ಮನೆಯೊಳಗೆ ಐತಂತ ನಾನು ಅನ್ಕೊತೀನಿ. ಅಂದರೆ ಕೆಲವೊಬ್ರು ಹೇಳ್ತಿರ್ತಾರೆ ನಮ್ಮ ಮನ್ಯಾಗೂ ಹಂಗೆ ಮಾಡ್ತಾರೆ ಅಂತೇಳಿ. ಈಗಿದ್ರೆ ಶಾವ್ಗೆ ಮಾಡಿದ್ದೆ ರೀ. ಅಂದ್ರೆ ನಮ್ಮ ಕಡೆ ಎಲ್ಲರೂ ಶಾವ್ಗಿನ ಬಸ್ದ್ಬಿಟ್ಟು ಹಾಲು ತುಪ್ಪ ಹಾಕ್ಕೊಂಡು ತಿಂತಾರೆ. ಆದ್ರೆ ನಮ್ಮ ಮನೆಯವ್ರಿಗೆ ಶಾವ್ಗೆ ಮಾಡಿ ಅದ್ರೊಳಗಿನ ನೀರು ಯಾಕೆ ತೆಗ್ದಿಲ್ಲ ಅಂದ್ರೆ ನೀರು ಬಸಿಯೋದಂತಾರೆ, ಅದನ್ನ ಯಾಕೆ ತೆಗ್ದಿಲ್ಲ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿದರು. ಆದ್ರೆ ಬಿಸಿದೈತಿ ಮತ್ತು ನೀರು ತೆಗೆದ್ಬಿಟ್ರೆ ಅದ್ರೊಳಗಿಂದೆಲ್ಲ ಪ್ರೋಟೀನ್ ಹೋಗುತ್ತಂತೇಳಿ ನಾನು ತೆಗ್ಯಾಕೆ ಹೋಗಿದ್ದಿಲ್ಲ. ಸ್ವಲ್ಪ ಹಾಕಿದ್ದು, ನೀರು ಜಾಸ್ತಿ ಏನು ಹಾಕಿದ್ದಿಲ್ಲ ರೀ. ಈ ರೀತಿ ನೀರು ಹಾಕಿ ಹಾಲೆಲ್ಲ ಹಾಕ್ತಿ ಹಂಗೆ ಹಿಂಗಂತ ಸ್ಟಾರ್ಟ್ ಆಗಿತ್ತು. ಇರಲಿ ಬಿಡ್ರಿ ಅಂತೇಳಿ ಸುಮ್ಮನೆ ಗಪ್ಪಾಗಿ ನೀರು ಬಿಡೋದು ಅಷ್ಟೇ ರೀ. ಸುಮ್ಮನೆ ಮತ್ತೆ ಹಂಗೆ ಹಿಂಗೆ ಅಂದ್ಬಿಟ್ರೆ ಮತ್ತೆ ಜಗಳ ಸ್ಟಾರ್ಟ್ ಆಗ್ಬಿಡ್ತೈತಿ. ಹಾಗಾಗಿ ಇರ್ಲಿ ತಗೋರಿ, ಅದಕ್ಕೇನಾಗಲ್ಲ, ಬೆಲ್ಲ ತುಪ್ಪ ಹಾಕೊಂಡು ಉಂಡ್ರೆ ಅಂತೇಳಿ ಹಾಕಿ ಕೊಟ್ಟೆ ನೋಡಿರಿ. ನಾನು ಅದನ್ನೇ ಉಣಾಕಂತೀನಿ. ಅದ್ರಾಗ ಮನು ತನು ಅದು ನಾನು ಅಲ್ಲ ಅಂತೇಳಿ ಕುಂತರು. ಮನು ಇದ್ರೆ ಬೆಳಗ್ಗೆ ಮಾಡಿದ್ದು ಬದ್ನಿಕಾಯಿ ಚಪಾತಿ ಉಣ್ಣಾಕಂತಂದು, ತನು ಇದ್ರೆ ನಾನು ಊಟನೇ ಒಲ್ಲ ಅಂತೇಳಿ ಕುಂತಾವ ನೋಡ್ರಿ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಇಷ್ಟ ಆಗುತ್ತೆ, ಎಲ್ಲರದು ಇಷ್ಟ ಕಷ್ಟಗಳನ್ನ ನೋಡ್ಕೊಂತ ಹೋಗ್ಬಿಟ್ರೆ ಇಡೀ ದಿವಸ ಬರೀ ಅಡುಗೆ ಮಾಡೋದನ್ನೇ ಆಗ್ಬಿಡ್ತೈತಿ. ಅವ್ರ ಮನ್ಸಿಗೆ ಏನು ಬರುತ್ತಲ್ಲ ಅದನ್ನೇ ಕೇಳಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ಏನು ಮಾಡಿರ್ತಾರೆ ಸುಮ್ಮನೆ ಬಾಯಿ ಮುಚ್ಕೊಂಡು ತಿಂದ್ಬಿಟ್ಟು ಕೂಡ್ತಿದ್ವಿ, ಏನೂ ಇಲ್ಲ ಅಂದ್ರೂ ಸುಮ್ಮನೆ ಕೂಡ್ತಿದ್ವಿ. ಆದರೆ ಇತ್ತೀಚೆಗೆ ಈಗಿನ ಮಕ್ಕಳಂತೂ ಸುಮ್ಮ ಕೂಡೋ ಚಾನ್ಸೇ ಇಲ್ಲ ನೋಡ್ರಿ. ಅವ್ರಿಗೆ ಏನು ಇಷ್ಟ ಬರುತ್ತಲ್ಲ ಅದನ್ನೇ ಬೇಕಂತ ಅಂತಾರೆ. ಹಾಗಾದ್ರೆ ಈಗ ಟೈಮ್ ಇದ್ರೆ ಒಂಬತ್ತು ಗಂಟೆ ಯಾಕೆ ಬಂದಿತ್ತು, ಅದು ಐಸ್ ಕ್ರೀಮ್ ಮಾಡಿಟ್ಟಿದ್ದು ನೆನಪೇ ಇದ್ದಿತ್ತಿಲ್ಲ ರೀ. ಹಾಗಾಗಿ ಅದನ್ನ ಚೆಕ್ ಮಾಡೋಣ ಅಂಥೇಳಿ ಬಂದೆ, ಫುಲ್ ಗಟ್ಟಿ ಆಗಿಬಿಟ್ಟಿತ್ತು. ನನ್ನ ಮಗಳಿಗೆ ಇಡುವ ಬಾರಮ್ಮ ಅಂತ ಕರೆದ ಕೂಡಲೇ ಆಕೆಗೆ ಮೊಬೈಲ್ ನೋಡು ಟೆನ್ಷನ್, ನಮ್ಮ ಮಮ್ಮಿ ಏನು ಇದನ್ನೇ ಕೆಲಸ ಹಚ್ತಾ ಅಂತ ಅನ್ನಕತ್ತಿದ್ಲು. ಅರ್ಜೆಂಟ್ ಒಳಗೆ ಸ್ವಲ್ಪ ಹಿಡುವ ಮಾಡಿಬಿಟ್ಟು ಹೋಗಿದ್ಲು. ಅಂದ್ರೆ ಮತ್ತೆ ನಿಂದ್ರಮ್ಮ ಒಂದು ಹತ್ತು ನಿಮಿಷ ಅಂತಂದ್ರೆ ಮತ್ತೆ ಆಕೆಗೆ ಸಿಟ್ಟು ಬರುತ್ತಲ್ಲ, ಹಾಗಾಗಿ ಕಟ್ ಮಾಡಿಬಿಟ್ಟು ನೋಡಾಕತ್ತೀನಿ ನೋಡ್ರಿ. ಟೇಸ್ಟ್ ಆಗಿತ್ತು, ಆದರೆ ಸ್ವಲ್ಪ ಗಟ್ಟಿ ಆಗಿತ್ತು ರೀ. ಹಾಲಿನ ಕೆನೆ ಅಥವಾ ವಿಪ್ಪಿಂಗ್ ಕ್ರೀಮ್ ಹಾಕಿಬಿಟ್ರೆ ಚಲೋ ಆಗ್ಬೋದಂತ ಅಂದ್ಕೊಂಡಿನಿ. ಇಲ್ಲಾಂದರೆ ಗೋಡಂಬಿನ ನೆನೆಸ್ಬಿಟ್ಟು ರುಬ್ಬಿ ಹಾಕಿದ್ರೆ ಚಲೋ ಆಗ್ಬೋದು. ಅಂದರೆ ಸ್ವಲ್ಪ ಸಾಫ್ಟ್ ಆಗ್ಬೋ ಆಗ್ಬೋದು, ಟೇಸ್ಟ್ ಮಾತ್ರ ಚಲೋ ಇತ್ತು. ಅವಾಗಲೂ ಇಷ್ಟು ಗಟ್ಟಿ ಇದ್ದಾಗ ಕಟ್ ಮಾಡೋಕೆ ಹೋಗಬಾರ್ದು, ಹೊರಗಡೆ ತೆಗೆದು ಒಂದು ಹತ್ತು ಹದಿನೈದು ನಿಮಿಷ ಇಟ್ಬಿಟ್ಟು ಕಟ್ ಮಾಡ್ಬೇಕ್ರಿ. ಇಲ್ಲಾಂದ್ರೆ ಕೈಗೆ ಫುಲ್ ತಣ್ಣಗೆ ಹತ್ತಿರ್ತೈತಿ ಮತ್ತು ಗಟ್ಟಿ ಇರುತ್ತಲ್ಲ, ಚಾಕುಕ್ಕೂ ಜಲ್ದಿ ಕಟ್ ಆಗಂಗಿಲ್ಲ ನೋಡಿರಿ. ನೀವು ಟ್ರೈ ಮಾಡ್ಬೋದು, ಆದರೆ ಸ್ವಲ್ಪ ತಣ್ಣಗಾದ್ಮೇಲೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಹತ್ತು ನಿಮಿಷ ಹದಿನೈದು ನಿಮಿಷ ಹೊರಗಡೆ ಇಟ್ಟು ಕಟ್ ಮಾಡಿಬಿಟ್ರೆ ಸ್ವಲ್ಪ ಕ್ರೀಮಿ ಥರ ಜಲ್ದಿ ಕಟ್ ಆಗುತ್ತೆ ರೀ. ಅದನ್ನೇ ಈ ರೀತಿ ಕಟ್ ಮಾಡಿಬಿಟ್ಟು ಇನ್ನು ಟೇಸ್ಟ್ ನೋಡೋದು ನೋಡಿರಿ ಯಾವ ರೀತಿ ಬಂದೈತೆ ಅಂತೇಳಿ. ಅಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ಲ, ಏನಾದರೂ ನಾವು ಹೊಸ್ದಾಗಿ ಟ್ರೈ ಮಾಡಿಬಿಟ್ರೆ ಅದು ಚಲೋ ಬಂದುಬಿಟ್ರೆ ಜಾಸ್ತಿ ಖುಷಿ ಆಗುತ್ತೆ. ಆದರೆ ಅಷ್ಟಕ್ಕಷ್ಟೇ ಇತ್ತಂದ್ರೆ ಅಷ್ಟೊಂದೇನು ಖುಷಿ ಆಗಂಗಿಲ್ಲ ರೀ. ನನಗೂ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು, ಜಾಸ್ತಿ ಏನು ಅಷ್ಟು ಖುಷಿ ಆಗಲಿಲ್ಲ. ನಾನು ಯಾವಾಗಲೂ ರೆಸಿಪಿ ಟ್ರೈ ಮಾಡಿದಾಗ ಚಲೋ ಬಂತಂದ್ರೆ ಚಲೋ ಬಂದೈತಂತ ಅಂತೀನಿ ರೀ, ಇಲ್ಲಾಂದ್ರೆ ಈ ರೀತಿ ಇದ್ದಕ್ಕಿದ್ದಂಗೆ ಹೇಳ್ತೀನಿ. ಅದು ಕೆಲವೊಬ್ಬರಿಗೆ ಯಾವ ರೀತಿ ಅನ್ಸುತ್ತಂತ ಗೊತ್ತಿಲ್ಲ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.